ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ಪ್ರತಿ ಡಿಸ್ಟ್ರಿಕ್ಟ್ ಗಳಿಗೆ ಒಂದು ಸಿಹಿಯಾದ ಸುದ್ದಿನ ತಗೊಂಡ್ ಬಂದಿದ್ದೀನಿ ನಿಮ್ ಮುಂದೆ. ನಮ್ಮ jcgroup.com ಅಲ್ಲಿ ನಿಮ್ಗಳಿಗೆ ಕೆಲಸ ಕೊಡುವಂತ ಆಪರ್ಚುನಿಟಿನ ನಮ್ಮ MD ಆಗಿರುವಂತ ಅಶ್ವಿನಿ ಪವಾರ್ ಅವರು ನಿಮ್ಗೆ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ನಿಮಗೆ ಏನಪ್ಪಾ ಅಂದ್ರೆ ಡಿಸ್ಟ್ರಿಕ್ಟ್ ವೈಸ್ ಕೋಆರ್ಡಿನೇಟರ್ ಆಗಿ ನಾವು ಜಾಬಿಗೆ ನಿಮ್ಮನ್ನ ತಗೊಳ್ತಾ ಇದೀವಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ಯಾವ ಡಿಸ್ಟ್ರಿಕ್ಟ್ ವೈಸ್ ಅಂದ್ರೆ ಚಿಕ್ಕಮಂಗ್ಳೂರ್, ಹಾಸನ್, ಶಿವಮೊಗ್ಗ ಅಂಡ್ ಚಿತ್ರದುರ್ಗ. ಈ ನಾಲ್ಕು ಡಿಸ್ಟ್ರಿಕ್ಟ್ ಅಲ್ಲಿ ನಮಗೆ ಕೋಆರ್ಡಿನೇಟರ್ ಆಗಿ ನಾವು ನಮ್ಮ jcgroup.comಗೆ ಜಾಬ್ಗೆ ತಗೊಳ್ತಾ ಇದೀವಿ. ಫ್ರೆಂಡ್ಸ್, ನಿಮಗೆ ಪ್ರತಿಯೊಬ್ಬರು ಸಹ ನಮ್ಮ ಚಿಕ್ಕಮಂಗ್ಳೂರಲ್ಲಿರುವಂತಹ jcgroup.com ನ Visit ಮಾಡಲೇಬೇಕು. Because ಯಾಕೆ ಅಂದ್ರೆ ಇಂಟರ್ವ್ಯೂ ಇರುತ್ತೆ. ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತೀನಿ ಅನ್ನೋರಿಗೆ ನಮ್ಮ jcgroup.com ಅಲ್ಲಿ ಇಂಟರ್ವ್ಯೂ ಇರುತ್ತೆ. ಎಜುಕೇಶನ್ ಬಂದು PUC ಆಗಿರ್ಬೇಕು ಅಥವಾ ಡಿಗ್ರಿ ಆಗಿರ್ಬೇಕು. ಎಜುಕೇಶನ್ ಬಂದ್ಬಿಟ್ಟು PUC degree ಆಗಿರ್ಬೇಕು. ಪ್ರತಿಯೊಬ್ಬರಿಗೂ ಸಹ ಒಳ್ಳೆ ಆಪರ್ಚುನಿಟಿ ನಮ್ಮ jcgroup.com ಇಂದ ಕೊಡ್ತಾ ಇದೀವಿ. ಸ್ಯಾಲರಿ ಪ್ಯಾಕೇಜ್ ಸಹ ಸೂಪರ್ ಆಗಿದೆ ಅಂತ ನಿಮ್ ಮುಂದೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾರಿಗೆಲ್ಲ ವರ್ಕ್ ಇಲ್ದಾನೆ ನೀವು ಮನೇಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ, ಅವ್ರು ಯಾರು ಸಹ ಯೋಚನೆ ಮಾಡ್ಬೇಡಿ. ನಮ್ಮ jcgroup.com ನ Visit ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೇಗ್ ಬರ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ತಗೋ ಬರ್ಬೇಕು ಅನ್ನೋ ಮಾಹಿತಿನ ನಮ್ಮ jcgroup.com team ನ ಕೇಳ್ಕೊಳ್ಳಿ. ನಿಮಗೆ ಪ್ರತಿ ಒಂದ್ರದ್ದು ನಿಮಗೆ ಡೀಟೇಲ್ಸ್ ನಮ್ಮ jcgroup.com ಅಲ್ಲಿ ಹೇಳ್ತಾರೆ ಫ್ರೆಂಡ್ಸ್ ಅಂತ ಹೇಳ್ತಾ, ಇದು ಬಂದು ನಿಮಗೆ ವರ್ಕ್ ಇಂದು ಇಂಟರ್ವ್ಯೂ ಡೇಟ್ಸ್ ಇರೋದು ಕೇವಲ 5 ದಿನಗಳಲ್ಲಿ ನಮ್ಮಲ್ಲಿ ಇಂಟರ್ವ್ಯೂ ಡೇಟ್ಸ್ ಇರುತ್ತೆ. 5 ದಿನದಲ್ಲಿ ನೀವು ಬಂದು ನಮ್ಮ jcgroup.com ಅಲ್ಲಿ ನೀವು ಇಂಟರ್ವ್ಯೂ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ್ಯಾವ ಡಿಸ್ಟ್ರಿಕ್ಟ್ ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ: ಚಿಕ್ಕಮಂಗ್ಳೂರ್, ಹಾಸನ್, ದಾವಣಗೆರೆ, ಚಿತ್ರದುರ್ಗ ಅಂಡ್ ಶಿವಮೊಗ್ಗ. ಇಷ್ಟು ಫೈವ್ ಡಿಸ್ಟ್ರಿಕ್ಟ್ ಅಲ್ಲೂ ಈ ಫೈವ್ ಡಿಸ್ಟ್ರಿಕ್ಟ್ ವೈಸ್ ಅಲ್ಲೇ ಇರಬೇಕು. ನಮ್ಮ jcgroup.comಗೆ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ಲಿಕ್ಕೆ ಬರೋರು ಈ ಫೈವ್ ಡಿಸ್ಟ್ರಿಕ್ಟ್ ಅಲ್ಲಿ ಇರೋರು ಮಾತ್ರ ಬರ್ಬೇಕು ಅಂತ ನಾನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, and Instagram page and Facebook page ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ವಿಡಿಯೋನ ನೋಡ್ಬಿಟ್ಟು ಕಾಲ್ ಮಾಡಿ. Thank you.